ಕಾಯಿಪಲ್ಲೆ ರೀ, ಕಾಯಿಪಲ್ಲೆ ರೀ,
ಹೀರಿಕಾಯಿ, ಬದ್ನಿಕಾಯಿ, ಸೌತಿಕಾಯಿ ಬರ್ರಿ.
ಉಳ್ಳಾಗಡ್ಡಿ ರೀ, ಗಜ್ಜರಿ.
ಏನ ಇವ್ರ ಮಾರ್ ಬಂದಾಗ ಇರ್ಲಿ, ಒಬ್ರು ಬರವಲ್ರಲ್ಲ. ಕೆಟ್ಟ ಬಿಸಿಲಾಗ ಬಂದೀವಿ.
ಇಲ್ಲಿ ಬಿಸಿಲಾಗ ನನ್ನ ಮನ್ಯಾಗ ಇರ್ತಾರಲ್ಲ ಮಂದಿ, ತಂಪತ್ನ್ಯಾಗ ಬಂದ್ರ.
ಕರಿಬೇವ್ರಿ ಕರಿಬೇವು, ಬದ್ನಿಕಾಯಿ, ಸೌತಿಕಾಯಿ
ಇಲ್ಲೇ ನೋಡ್ರಿ, ಇಲ್ಲೇ ಇಲ್ಲೇ ಐತಿ.
ಬೇಕಾ ಬೇ ಅಮ್ಮ? ಯಾಕ ಬೇಕ್ರಿ ಸೌತಿಕಾಯಿ, ಹೀರಿಕಾಯಿ?
ಎಲ್ಲಾರು ನಮ್ಮ ಹೆಣ್ಮಕ್ಳು ಅದಾರ ನೋಡಿ, ನಿನ್ನ ಮಾತಾಡ್ಸವ್ರನ್ನ ಚಲೋದಂಗ.
ಹಾ, ನಾ ಮಾತಾಡ್ತೀನಿ, ನೆಳಿಗ ಕುದರಲ್ಲೇ.
ಹಾಂ, ಎಲ್ಲಿ ನಳಿ ಕುಂದ್ರದಿಲ್ಲ, ನಾನು ವ್ಯಾಪಾರ ಮಾಡ್ತೇನೆ.
ಹಾ, ಬೇಕ್ರಿ ಅಕ್ಕಾರ ಹೀರಿಕಾಯಿ, ಸೌತಿಕಾಯಿ?
ಹ್ಞೂ ಬರ್ರಿ ಅಕ್ಕಾರ, ಒಳಗೆ ಬರ್ರಿ.
ಹಾಂ, ಇಲ್ಲಿ ತೋರಿ, ನಾವೇ ಇಳಿಸ್ಕೋತೇವೆ ತೋರಿ.
ಕೆಟ್ಟ ಬಿಸಿಲಾಗ ಅಯ್ಯೋ ಅಡ್ಡಾಡಿ ಅಡ್ಡಾಡಿ ಒಬ್ರು ಇಲ್ಲ ನೋಡು ಓನ್ಯಾಗ.
ಏನೇನು ತಂದಿರ ಅಯ್ಯಪ್ಪ?
ಏನ್ರಿ ಉಳ್ಳಾಗಡ್ಡಿ ಅದಾವ್ರಿ, ಬದ್ನಿಕಾಯಿ ಅದಾವು, ಹೊಳ್ಳಿ ಸೌತಿಕಾಯಿ ಅದಾವ್ರಿ, ಚಪ್ಪರನ್ನ ಅದಾವು.
ಏನಯ್ಯಪ್ಪ ಎಲ್ಲ ಉದ್ದುದ್ದನ್ನು ತಂದಿರಲ್ಲ?
ಏ ಇಲ್ರಿ, ಮತ್ತೆ ಉದ್ದುದ್ದನ್ನು ಇರ್ಬೇಕಲ್ರಿ, ಬ್ಯಾಸ್ಗಿ ದಿನ ರೀ ಈಗ.
ಅಯ್ಯಪ್ಪ, ಡಗಲನ್ನು ತರ್ಬೇಕಿತ್ತಪ್ಪ.
ಇಲ್ಲ, ರೋಂಡ್ ಹಣ್ಣು ಅದಾವ ನೋಡ್ರಿ, ಬರ್ರಿ.
ಅದಾವ ನೋಡ್ರಿ, ಅವು ಅದಾವ. ಯಾವ ಬೇಕು ತೋರಿ. ಅವು ಸಿಗುವಲ್ಲು ಈಗ, ತುಟ್ಟಿ ಆಗೈತಿ ಮಾಲ.
ಹೆಂಗೆ ಕೆಜಿಪ್ಪ?
ಹೆಂಗೆ ಕೆಜಿ ಕೊಡತ್ತೀರಿ ಅವನು?
ಟಮಾಟಿ 120 ರೂಪಾಯಿ ಕೆಜಿ.
ಹ್ಞೂ,
ಇವು ಉದ್ದನ ಸೌತಿಕಾಯಿ 220 ರೂಪಾಯಿ.
ಉದ್ದನ ಬೇಡ, ಯಾವ ಸಣ್ಣನ ಮಾಡಿ ಕೊಡಿದ್ರೆ
ಸಣ್ಣನು ಮಾಡಕ್ ಬರುದಿಲ್ಲ ಇವಾಗ.
ನೋಡ್ಬ ಹೆಂಗೆ ಮಾಡ್ತೀನಿ.
ಆಲೂಗಡ್ಡೆ 80 ರೂಪಾಯಿ ಕೆಜಿ ರೀ, ಉಳ್ಳಾಗಡ್ಡಿ ರೀ.
ಹ್ಞೂ, ಏನ್ ಬೇಕು ತಗೋರಿ.
ಹಾಂ,
ಇವಾಗ ಕೆಟ್ಟ ಬಿಸಿಲಾಗ ನಿಂದಿಸ್ಬೇಡ, ಮತ್ ಮುಂದಿನ ಮನಿಗೆ ಹೋಗ್ತೀವಿ.
ಹೆಂಗೆ ನೋಡ್ರಿ, ಕೇಳ್ರಿ, ನಿಮ್ಗೆ ಹೆಂಗೆ ಬೇಕ್ರಿ?
ಬೇರೆ ಉದ್ದದನ್ನು ಕೊಡವ
ನಡ್ಸು ಅದಾವ ನೋಡ ಇವ ತಗೋ.
ತತ್ತಾರ. ಇವ ಹಾಕೋತೇನೆ ಮುಂದಕ್ಕೆ ಸರ್ಸಿನ ಬುಟ್ಟಿ ತಟ್ಟಿ ಅದನ್ನ.
ಈ ಹಾಗರ್ಕಾಯಿ ಹಾಕೋರಿ, ಅವು ಚುಂಚ್ತಾವ್ರಿ ಅವ.
ಮತ್ತ ಚುಚ್ಚಿ ಗಿಚ್ಚವ್ ನೋಡ.
ಏ ಒಗಾತೈತಂತ ತಗೋರಪ್ಪ ನಾದ್ರ.
ರಾತ್ರಿ ಮತ್ತೆ ನೀನು ಅನ್ನಕ್ ಕರ್ಕೊಂಡ ಏನೇನು ಮಾಡಾಕಿದಿ, ಹೂವ ಹಾಕೊಂಡ ಕರೆ ಅಡ್ಸು ಅದಾವ.
ಅಯ್ಯವ, ನನ್ನ ಗಂಡ ಗಂಟ ಕೊಡ್ತಾನೆ ಗಿಫ್ಟ್ ಇವನು. ಹಿಡಿವ ಉದ್ದದನ್ನು ಹಚ್ಚ ಚಂದನು ಎರಡೆರಡು.
ನೀವು ನೋಡ, ಅವನ ಹೆಂಡತಿಗ್ ತಗೋ, ಆಕಿ ಆಕಿ ಗಂಡಕ್ ಕರ್ಕೊಂಡ್ ಮಕ್ಕೋಬೇಕಂತ ತಗೊಂಡಾಳ, ನನಗ್ ಹಾಕ್ತಾನಂತ.
ನಮ್ಮ ಮಾವ ಕೊಡ್ತೇನೆ ಇವ,
ರೊಕ್ಕ
ಏ ಮತ್ತು
ಗಂಡ ಕೊಡೋದು ತಗೋಣ ಎಲ್ಲ.
ಕೊಡ್ತಾ ಬಾ ಹೋಗಿ.
ನನ್ನ ಹೆಂಡತಿ ತೊಗೊಂಬಂದಿದ್ದು ರೀ ಅವ.
ಹಾ, ಮಂದಿಗಿಲ್ಲ ಕಿತ್ಕೊ.
ಕರ್ಮ್ಯಾಗ ಕೊಡವ ಇದನ್ನ, ಕರ್ಮೆ ಚಂದ ಅಂದ್ ಎಳೆದ.
ಕರೆ ಅಡ್ಸು
ಆ ಕೈಯಾಡ್ ಕೊಡ.
ತಗೋರವ, ಬಾಳ್ ತುಟ್ಟಿ ಅದಾವ ಅವು.
ಅಯ್ಯ, ಎಡ ಗಂಟೆ ಅಯ್ಯವ, ಏನ್ ಅಯ್ಯವ ಇದೆ?
ಎಡ ಯವ್ವ ತಗೋ.
ನಮ್ಮ ಪ್ಯಾಟ್ಯಾಗ ಸಾಕಾಟ್ ಕೊಡ್ತಾರವ, 5 ರೂಪಾಯಿ ಕೊಟ್ರು.
ಯಾವ ಯಾವ ತುನ್ನಿ ಮಾರವ ಕೊಟ್ಟಾವ ನಿನಗ ಮುಲ್ಲಂಗಿ?
ಮೂಲಂಗಿ ತಂದಿಲ್ಲ ನಾವ? ಹ್ಞೂ,
ಮೂಲಂಗಿ ಈಗ ಅದು ಇಲ್ರಿ, ಈಗ
ಇಲ್ಲ ಯವ್ವ.
ಅಯ್ಯ ತೊಂಬಾರಪ್ಪ, ನಾ ಮೂಲಂಗಿ ನಂಗೆ
ಇವ
ಇನ್ನೊಮ್ಮೆ ಬಂದಾಗ
ಭಾಳ
ಅದಾವ ನೋಡ್ರ,
ತೊಗೊಂಬರ್ತೇವಂತ ತೋರಿ ಅವ್ನು.
ಮೂಲಂಗಿ ಅದ, ಮೂಲಂಗಿ ಅದ ನೋಡಯಪ್ಪ ಇಲ್ಲಿ ಬೆರಳನ್ನು.
ಹಾಂ, ತೋರಿ ತೋರಿ ತೋರಿ.
ಏನ್ ಹೆಂಗೊಂದು ವಾಯವ?
ಹೆಂಗೆ
ಅವು 10 ರೂಪಾಯಿಕ್ 4.
10 ರೂಪಾಯಿಗೆ ನಾಲ್ಕು ತುಟ್ಟಿ ಅದ ನೋಡಿ. 1 ರೂಪಾಯಿ ಒಂದು ಕೊಡಿ ಇವನು.
ಅಯ್ಯ ಬರುದಿಲ್ಲ, ನಮ್ ಕೊಟ್ಟಿಲ್ಲ, ನಮ್ಮ ಮಾವ ಅಲ್ಲ ಅವ.
ಅಯ್ಯ ಮಾವ ಏನ್ ತಗೊಂಡ್ ಏನ್ ಮಾಡ್ತೀವ? ಯಾವ 1 ರೂಪಾಯಿ ಕೊಡ್ತೇನೆ ನೋಡುವ ಮೂಲಂಗಿ ರೇಟಿಂದ ಹಂಗೈತ್.
ಎಲ್ಲ ತುಟ್ಟಿ ಅದಾವ ರೀ ಈಗ
ನಾವು ಅದನ್ನ ಮಾಡ್ತಾನೆ ಇವ, ನಾನು ದಿನ ತರ್ತೇನೆ.
ಹಾ, ತರ್ತಿರ್ಬೋದು ನೀ.
ನೀನು ಕೊಡಪ್ಪ ಇದನ್ನ ಉದ್ದಂದ ಉದ್ದಂದ ಎಳೇದ ನೋಡದನ್ನ.
ಎಳೆವಣ್ಣ ಬೇಕ್ರಿ?
ಅದ್ರ ರಂಗಿ ಐತದ. ನನ್ನ ಗಂಡ ಕರೆದು ಕೊಟ್ನಿ ಅಂದ್ರ ಓಡಾಡಿರ್ಬೇಕು ನಾವು.
ಏ ಇಲ್ರಿ, ಬಲ್ತಿದ್ದು ತಗೋಬೇಕ್ರಿ.
ಎಲ್ಲ ಕೂಡ ತುಂಬಾ ಓಡಾಡಿರ್ಬೇಕು ಅವು.
ಎಳೆದ್ರಾಗ ಏನ್ ಇರ್ತೈತ್ರಿ ನಿಮಗ?
ಅಯ್ಯ, ಎಳೆದ ತಿಂತಾನೆ ಅಪ್ಪ ಅವ, ಅಂತವನ ಅದ ನಾವು.
ಬಲ್ತಿದ್ದು ಆರ್ತು ಇನ್ನ ಚಲೋ ರೀ ಅದು ಇನ್ನ.
ಆ ಗಂಡ ಎಳೆವ ಅದ ನಾವು. ಇದಕ್ಕೆ ಹಾಕಿ ಚಂದ ತಟ್ಟಿ ಹಿಡ್ಕೊಂಡೆ ನಾನು.
ಅದಕ್ಕೆ ಹಾಕಿಬಿಡ್ರಿ.
ಎಷ್ಟಾತಪ್ಪ ನಮ್ಮದು?
ಲೆಕ್ಕ ಮಾಡ. ಏಯ್, ಕುಂದ್ರ ಬೇಡ, ಬಡ ಬಡ ಮುಂದಿನ ಮನಿಗ್ ಹೋಗ್ಬೇಕಲ್ಲೇ.
ಏ ಹಾಂ,
ಇದಪ್ಪ ಇದು. ಏ, 10 ರೂಪಾಯಿ ಪಾ ಇದು.
ಏ ಇಲ್ರಿ, ತುಟ್ಟಿ ಅದಾವು.
ಏ, 10 ರೂಪಾಯಿ ಆಗಲ್ಲಪ್ಪ, 10 ರೂಪಾಯಿ ತಗೋನಿ.
ಏಯ್, 70 ಅದೊಂದ ಹುಚ್ಚಡ್ಸುಗಳ.
ಇದು ಹೆಂಗ ಇದ್ರ ರೇಟ್?
ಏ ಅದ್ರ ರೇಟ್ ತುಟ್ಟಿ ಐತ್ರಿ, 60 ರೂಪಾಯಿ ರೀ.
60 ರೂಪಾಯಿ.
ಹೇಗಪ್ಪ, 10 ರೂಪಾಯಿ ತಗೋ.
ಹಾಂ, ಒಳ್ಳೆ 200 ರೂಪಾಯಿ ಆತು ನೋಡ್ರಿ ಅದಕ್ಕೆ ರೀ.
ಇದು ಹೆಂಗಪ್ಪ ಕೆಂಪಂದ?
ಅವು 60 ರೂಪಾಯಿ ರೀ ಅದು.
ಹಾನ್ಪ.
ಎಲ್ಲಾ ಸೇರ್ಸಿ 300 ಆದ. ಏನ್ ತಲಿ ತಿಂತೀನಿ? ಕೆಟ್ಟ ಬಿಸಿಲಾಗ ಎದ್ದೇಳ ಜಾಡ್ಸ್ಕೊಂಡ.
100 ಕೊಡ್ತೇನಿವ.
ನನ್ನ ಹೆಂಡತಿ ಭಾಳ ಸಾಲಿ ಕಲ್ತಾರ್ರಿ, ಆಕೆ ನನ್ನನ್ನು ಹೇಳ್ತಾ ತೋರಿ ಈಗ.
ಹಾ,
100 ಕೊಡ್ತೇನೆ, ತಗೊಂಡ್ ಹೋಗುವ.
300 ರೂಪಾಯಿ ಅಂತ ಯಾವ ಬಾಡಿಗೆ ಎಲ್ಲ ಸಣ್ಣಗೆ.
ನನ್ನ ಗಂಡ ನಾಳೆ, ನನ್ನ ಗಂಡ ಬಂದಿಂದ ಕೊಡ್ತೇನಂತ. ನಾಳೆ 100 ತಗೊಂಡ್ ಹೋಗಿ.
ಯಾಕ ನನ್ ಗಂಡಗ ಇಟ್ಕೋಬೇಕಂದ್ ಮಾಡಿ ಇಲ್ಲೇ ನೋಡಿ.
ಯವ್ವ, ನಿನ್ ಗಂಡನೂ ಬೇಡ, ನಿನ್ ಗಂಡನ ಸುದ್ದಿನೂ ಬೇಡ ಯವ್ವ.
ಏ ಬೇಡ, ಮತ್ತೆ ಅವ್ರ ಯಜಮಾನ್ರ ಕೇಳಿ ಕ್ಯಾಸ್ ಮತ್ತೆ ಇಲ್ಲೇ ಕಟ್ಟದ ಗಿಟ್ಟಾರ ನನ್ನ.
ಮತ್ತ ಇಟ್ಕೊಂಡ್ ಓಡೋಗ್ಯಾನವ. ಹಿಡಿವ, ಹಿಡಿ ಹಿಡಿ ಹಿಡಿ.
ಹಾ, ಮತ್ ನೀ ಏನದ? ಹಾ, 300 ಆತ. ಏ, 300 ತಗೊಂಡ್ ಮನಿ ಹೋಗ್ಬೇಕ ಇಲ್ಲಿ ಆಕಿ ಮನ್ಯಾಗ ಇರೋದ್ ನೀನ ನೋಡ್ ಮತ್
ಏ
ಏ, ಬೇಡ ಬೇಡ
ನಿನಗ ಹೇಳ್ತೀನಿ.
ಇಲ್ಲ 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 ಇಲ್ಲ, ನನ್ನ ಹೆಂಡ್ತಿ ಹೆಂಗ ಅಂತ ನೋಡ್ರಿ, ಹಂಗ 300 ರೂಪಾಯಿನ
ಬೇಡ ಬೇಡ ಬೇಡ, ನನ್ನ ಗಂಡ ಹಿಡಿ. 200
ಹಾ,
ಕೊಡ್ರಿ ಆಕಿಗೆ.
ಕೊಟ್ಟೇನಿ, ನನ್ನ ಗಂಡನ ಕಡೆ 100 ರೂಪಾಯಿ ಇಸ್ಕೊಂಡು ಹೋಗುವಂತ. ಹಿಡಿ, ರೊಕ್ಕ ತಗೋ ಜಳ ಜಳ.
ನಾ ಯಾಕೆ ಇಸ್ಕೊಲಿ? ನೋಡಕ್ಕಿ ಗಂಡನ್ ಕಡೆ ಕಳಿಸ್ತಾಳತ್ ನನಗ.
ಏ ಹಂಗ್ಯಾಕ್ರಿ, 300 ರೂಪಾಯಿ ಕೊಡ್ರಿ, ಇಲ್ಲಕರ್ ಮತ್ತೆ ನಂದು ರಾತ್ರಿ ಎಲ್ಲ ನಂದು ಬಂದ್ ಆಕತ್ರಿ.
ಬೇಡ
300 ರೂಪಾಯಿ ನೀವು ಕೊಡ್ಲಿಲ್ಲ ಅಂದ್ರ.
ಯಪ್ಪ, ನಾಳೆ ಚಲೋ ಮಾಡಿಸ್ತೇನೆ ತಗೋಯಪ್ಪ ನೀ ಆಕಿ ಕಡೆಯಿಂದ.
ನೀ ತಗೊಂಡ್ ಬಾ ನೀ.
ಹಾ, ಏ ಇಲ್ರಿ ಇಲ್ರಿ, ಅಲ್ಲೇ ನನ್ನ ಹೆಂಡತಿ ಕೈಯನ್ನ ಕೊಡ್ರಿ, ಎಲ್ಲ ಹಾಕಿದ ಹಿರಿತನ ರೀ ಈಗ ಇದ್ರಾಗ.
ಹಿಡಿಪ, 200 ರೂಪಾಯಿ ತಗೋ, 100 ರೂಪಾಯಿ.
ನಿಂದ ಹಾಕಿದ್ ಏನಾರ ಇರ್ಬೋದು, ಕಣ್ ಚುಟ್ಟಿರ್ಬೋದು, ಎದ್ದೇಳ್ಬೇಕು ಜಾಡ್ಸ್ಕೊಂಡ್.
ಏ, ಹಂಗೆಲ್ಲ ತಿಕ್ಕದಲ್ ತಗೋನ ಎಲ್ಲ ಯವ್ವ.
ಏ ಹೋ ಎದ್ದ ಬಿಡ್ತೇನೆ ತೋರಿ, ನಾನೇ ಹೇಳ್ತೇನೆ.
ಅಯ್ಯೋ, ಹಿಡಿ ಹೋಗ್ತೀವಿ ಮುಂದಿನ ಮನಿಗ್.
ಬಾಬಾ
ಮಾರ್ ಮಣ್ಣಾಗ ಒಬ್ರು ಹೊರಗ್ ಬರುವಲ್ರ ಅಲ್ಲೇ.
ಬಿಸಿಲು ಐತಿ ಬರವ, ನೀರ ಕುಡಿತೀರಿ ಯಪ್ಪ?
ಹೊಲಾಗ ಯಾರು ಬರವಲ್ರ.
ಆಸ ನೀರ್ ಕೊಡ್ಲೇನ ಸ?
ಬೇಡ, ಅವನೇ.
ಬ್ಯಾಡ ಬ್ಯಾಡ ತೋರಿ, ಇಲ್ಲಿ ನಾವು ತುಂಬ್ಕೊಂಬಂದೆ ತೋರಿ, ಅಲ್ಲಿ ಅಲ್ಲೇ ಕುಡಿತೇವೆ.
ಏ, ತಡಿ ತಡಿ, ಕೊಡ್ತೇನೆ ತಡಿ ತಡಿ ತಡಿಪ್ಪ. ಗಂಡ ಐತಿ, ಬಿಸಿಲಾಗ ಮಕ್ಕಳು ಹೋಗ್ರಿ.
ಏ ಬ್ಯಾಡ ಬ್ಯಾಡ ಬ್ಯಾಡ್ರಿ, ಅದ ಇನ್ನ ಬಾರಿನ
ಏ, ಹಿಡಿಯಪ್ಪ.
ಬ್ಯಾಡ ಬ್ಯಾಡ ತಗೋ, ಯಾಕ
ಇರವ್ರಿ
ಏ, ಹಿಡಿಪ.
ಅವಂಗ?
ನಾವು.
ಏ, ಜ್ಯೂಸ್ ತಂದಾನಪ್ಪ ಈಗ, ಈ ಸದ್ದ ತಂದಾನ ಇದನ್ನ.
ಏ
ಬ್ಯಾಡ ಬ್ಯಾಡ ತಗೋ, ಬ್ಯಾಡ.
ತಗೊಂಡ್ ಹೋಗ್ರಪ್ಪ, ಅಲ್ಲಿ ಗಿಡ ತಂಪು ಗಿಡ ಐತಿ ಮುಂದೆ.
ಬ್ಯಾಡ ತಗೋರಿ.
ಬ್ಯಾಡ ತಗೋ ಯವ್ವ, ಯಾವ ಬಸ್.
ಏ ಇಲ್ಲ ಇಲ್ಲ, ಬ್ಯಾಡ ಬ್ಯಾಡ ತಗೋರಿ, ಇಲ್ಲ ಇಲ್ಲ ಇಲ್ಲ, ಬ್ಯಾಡ ತಗೋರಿ.
ಏ, ತಗೊಂಡ್ ಹೋಗ್ರಪ್ಪ. ಏ, ಕೊಡ್ತೀರದೇ ಒಂದಿಸಿ ಬಜ್ಜಿಗೆರ ಕೊಡ್ತೇನಂತೆ.
ಬ್ಯಾಡ ತಗೋ, ಬೇಡ. ಅವಂಗ್ ಬೇಕಾದ್ರೆ ಇಟ್ಕೋ, ಏನಾರ ಕೆಲ್ಸ ಇದ್ರ ನನಗ್ ಹೊರಸ್ ಹೋಗ್ತೀನಿ ನಾ
ಏ, ಬ್ಯಾಡ, ಇಲ್ಲಿ ಕೊಂಡಿರಿ, ನಾ
ನನ್ನ
ಮುಂದಿನ ಮನಿಗೆ.
ಇದನ್ನ ಕೊಡ್ತೇನೆ.
ಯಾಕೆ ಇಟ್ಕೊಂತಿ ನೀನು? ಆಗ್ಲೇ ಮಗ್ಲೇ ನನಗೆ ಬರ್ತೀಯಲ್ಲ.
ಇರ ಮತ್ ನಿನಗ ಹೇಳ್ತಾಳಕಿ. ಇರ್ ಇರ್ ಅದ್ರಂಗ ಇರ.
ಏ ಆಕಿ ಗಂಡ ಅದಾನ ಬಿಡ.
ಯವ್ವ, ನನ್ ಗಂಡ ಅದಾನ್ ಬಿಡ ಯವ್ವ, ನಮ್ಮ ಮಾವನ ಅದ ನನ್ ಗಂಡನ ಅದಾನ.
ಹ್ಮ್, ಮತ್
ಇದನ್ನ ಕೊಡೋರ್ ತಣ್ಣಗ ಮಾಡ್ಬಿಡ್ತೇನೆ, ಕುಂದ್ರ ಬರ್ರಪ್ಪ.
ಬ್ಯಾಡ ತಗೋ ಯವ್ವ.
ತೋರಿ, ಹೊಳ್ ಬರ್ತೇವ್ರಿ ಅಂತಾರೆ.
ಅಯ್ಯ, ಹೊಳ್ ಬಂದ್ರ ನಂಗ್ ಗಂಡ ಸಂಸೆ ಮಾಡ್ತಾನೆ, ಕುಂದ್ರ ಬರ್ರಪ್ಪ. ಇಲ್ಲಿ ಸಾಯ್ ಕೊಟ್ಟ ಬಿಡು, ಕುಡ್ದ ಬಿಡ್ರಿ.
ಅಂದ್ರ ಏನ್ ಕರ್ಕೊಂಡ ಒಳಗ ಹೋಗ್ಬಿಡ್ತೇನೆ ನಾ ಊಟ ಹಾಕಾಕ.
ಏ, ಬೇಡ ಬೇಡ, ಇಲ್ಲ ಕುಂದ್ರಿ ಬರ್ರಿ, ಕುಂದ್ರ ಬರ್ರಿ, ಒಂದಿಟ ಕೊಡ್ತಾನ.
ಏ ಅವ್ರು ಭಾಳ ಹೇಳ್ತಾರು, ಊಟ ಹೋಗುವಂತ್ರೆ.
ಬರ್ರಿ ಬರ್ರಿ, ಒಂದಿಟ ಕೊಟ್ಟ ಬಿಡ್ತೇನಿ, ತಗೊಂಡ ಬಿಡು ಬರ್ರಿ. ನಾನು ಈಗ ಮಣ್ಣಿಲ್ಲ ಮಕ್ಕಳು ಮತ್ತೆ ನನ್ನ ಹೆಸರು ಪಸರು ಹೇಳ್ಬ್ಯಾಡ್ರಿ.
ಹಾ ಇಲ್ಲ ಹೇಳ್ರಿ.
ಹಾನ್ಪ ಮತ್ತ.
ಕಾಯಿಪಲ್ಲೆ
ಬಾಯಮ್ಮ, ಹುಚ್ಚ ಅಡ್ಸು ಐತಿ, ಶಾನೆ ಅಡ್ಸು ಐತಿ, ಬಾ ಅಮ್ಮ, ಕಾಯಿಪಲ್ಲೆ ಬೇಕಾ?
ಅಮ್ಮಾರ.
ಬರ್ರಿ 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 ಬರ್ರಿ, ಹುಚ್ಚ ಅಡ್ಸುಗಳು ಅದಾವ, ಶಾನೆ ಆದ್ರಗಿತ್ತಿ ಅದಾರ, ತಗೊಂಬರ್ರಿ.
ಬರ್ರಿ. ಮತ್ ಓಡಾಡು. ಬರ್ರಿ ಅಮ್ಮಾರ, ಬರ್ರಿ ಬರ್ರಿ ಬರ್ರಿ.
ಬಾಯ್ ಅಮ್ಮ, ಬಾಯ್ ಅಕ್ಕ.
ಬನ್ನಿ ಬನ್ನಿ ತಡ್ರಿ.
ಬಾರವ್ವ, ಕೆಟ್ಟ ಬಿಸಿಲಾಗ ಬಡ ಬಡ.
ಬಂದೇವ್ರಿ ಬಂದೇವ್ರಿ.
ಅಮ್ಮಾರ್ನು ಕರೀರಿ ಅಮ್ಮಾರ, ಬರ್ರಿ ಬರ್ರಿ ಅಮ್ಮಾರ.
ಬರ್ರಿ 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 ಬಾ ಬಾ ಬೇ ಬಾ, ಏನೇನ್ ತಗೊಂಡ್ ಹೇಳ ಬಾ.
ಯಾರು ಬನ್ನಿ.
ಬಾಯ್ ಅಮ್ಮ.
ಏನ್ ಅವ್ರ ಸಿಕ್ಕಂಗ ಬೇದಾಡ್ಕೊಂತ ಬರಾಕತ್ತಾರ ಅವ್ರ
ನೋಡ, ಮೊದ್ಲಿನ ಕಾಲದವ್ರು ಅದಾರ ನೋಡಲ್ಲ.
ಹಾ.
ಅಂತ ತಗೊಳಕ್ ಕುಂತ ನೀನು. ಮತ್ತೆ ಯಾರ ಬಂದ ತಗೊಳಕ್ ಬರ್ತೈತ್ ಬಿಡು.
ಇಲ್ಲ ಬೇಮ್ಮ, ಅವ ಹೆಸರ ಹಂಗ ಬೇ ಹೋದ್ರ.
ಅವ್ವ ಏನ್ ಹೆಸರು ಹಂಗ? ಯವ್ವ ನೀನ್ ಹಂಗ ಬೇದಾಡುದ?
ನೋಡ್ ಬಾ ಇಲ್ಲಿ, ಎಳೆವ್ ಎಳೆವ್ ಅದಾವ.
ಇಲ್ರಿ ಅಮ್ಮಾರ, ಹೆಸರು.
ಏನ್ ತಗೋತೀವಿ? ಏನ್ ಕಮ್ಮಗದಾವು?
ಏ ಅಮ್ಮ, ಎಲ್ಲ ಚಲೋ ಅದ ಬೇ.
ಏನ್ ಚಲೋ ಅದಾವಪ್ಪ, ಹೇಳೋರಲ್ಲ ಕೇಳೋರ ಹಿರೇತನ ನಿಂದ.
ಏ, ಎಳೆ ಎಳೆ ಅದಾವ ಬೇ ಅಮ್ಮ, ಅದ್ರಗಿತ್ತಿ ಈ ಹುಚ್ಚ
ಇಲ್ಲಮ್ಮ, ಎಲ್ಲ ಚಲೋ ಅದಾವಲ್ಲ.
ಏ ಯವ್ವ, ಏನ್ ಆದ್ರಗಿತ್ತಿ ಬೇಕು ಅಂತ ಬರಾಕತ್ತೀರಿ?
ಅದ್ರಗಿತ್ತಿ ಎಷ್ಟ್ ಚಲೋ ಅದಾವ ನೋಡಿ, ಶಾನೆ ಅದ್ರಗಿತ್ತಿ ಬೆಕ್ಕಿನ ತೊಟ್ ನೋಡ ಯಾಕ, ಎಷ್ಟ್ ಚಲೋ ಅದಾವ.
ಏ ಏನ್ ಕಮ್ಮಗದಾವ ಯವ್ವ?
ಭಾಳ ಚಲೋ ಅದಾವ, ಅದಕ್ಕ ನಮ್ಮ ಅತ್ತಿ ಮ್ಯಾಲ ಅವ್ವನ ಕರ್ಕೊಂಡ್ ಬಂದೇನ.
ನಿಮ್ ಯಜಮಾನ ಮಾಡ ಹಾಕ್ರಿ, ಎಷ್ಟ್ ಚಲೋ ಅಕ್ಕಾವ.
ಹಾ.
ಯವ್ವ ಕಡಿಮೆ ಮಾಡಿ ಕೊಡಂಗಿದ್ರ ಕೊಡ, ನೀ ಹೆಚ್ಚಿಗೆ ರೇಟ್ ಹೇಳಿದ್ರ ಬ್ಯಾಡ ನಮಗ. ನೀ ಇಲ್ಲ ಇನ್ನೊಬ್ಬಕ್ ಬರ್ತಾಳ ತಗೋತಿ.
ತಗೋ ಬೇ ಅಮ್ಮ, ಒಂದ್ ರೇಟ್ ಮಾಡಿ ಕೆಟ್ಟ ಬಿಸ್ಲಾಗ.
ಕಡಿಮೆ ಮಾಡ್ತೇವೆ ತೋ ಅಮ್ಮ, ಈಗ ತುವರ್ ತುವರ್ ತುವರ್, ನಿಮ್ಗೆ ಏನ್ ಬೇಕು?
10 ರೂಪಾಯಿದಂಗ ಆದ್ರ ಕೊಡ, ಇದ್ರ ಬೇಡ.
ಹೆಂಗ್ ಮಾಡ್ಯಾರ?
ಏ ಏನ?
10 ರೂಪಾಯಿ ಹೇಳತ್ತಾರಲ್ಲ ಅವ್ರ.
10 ರೂಪಾಯಿ ಕೆಜಿ ನೋಡು.
ಏ 10 ರೂಪಾಯಿ ಬೇಡ, ತೊಗೊಂಬಂದಿದ್ದು ನಮ್ದಾರ ಇದು ಬರ್ಬೇಕು ಬೇಡ ಕೂಲಿ.
ಮತ್ತೆ ಹೇಳಲ್ಲ ಸುಮ್ ಕೂತಿ ಅಲ್ಲಿ.
ಹೌದು, ನಿಮಗ್ ಗಿಟ್ಟಿದ್ರ ಕೊಡ್ರಿ, ಇದ್ರ ಕೊಡ್ಬೇಡ್ರಿ. ಹಾ
ಅಮ್ಮ, ನಮ್ದಾರ ಕೂಲಿ ಆಗ್ಬೇಕು ಬೇಡ ಬೇ.
ಅಕ್ಕತ್ತಪ್ಪ ರಘುವೀರ್ ಸಸ್ತ ಆಯ್ತು ಕಾಯಿಪಲ್ಯ ಏನು 10 10 ರೂಪಾಯಿ ಆಯ್ತು, ಒಂದೊಂದ್ ಕೆಜಿ ಕೊಡ್ರಿ, ಇದ್ರ ಬೇಡ ಬೇಡ.
ಹೆಂಗ್ ಮಾಡ್ಯಾರ?
ಏ ಏನ?
10 ರೂಪಾಯಿ ಹೇಳತ್ತಾರಲ್ಲ ಅವ್ರ.
10 ರೂಪಾಯಿ ಕೆಜಿ ನೋಡು.
ಏ 10 ರೂಪಾಯಿ ಬೇಡ, ತೊಗೊಂಬಂದಿದ್ದು ನಮ್ದಾರ ಇದು ಬರ್ಬೇಕು ಬೇಡ ಕೂಲಿ.
ಮತ್ತೆ ಹೇಳಲ್ಲ ಸುಮ್ ಕೂತಿ ಅಲ್ಲಿ.
ಹೌದು, ನಿಮಗ್ ಗಿಟ್ಟಿದ್ರ ಕೊಡ್ರಿ, ಇದ್ರ ಕೊಡ್ಬೇಡ್ರಿ. ಹಾ
ಅಮ್ಮ, ನಮ್ದಾರ ಕೂಲಿ ಆಗ್ಬೇಕು ಬೇಡ ಬೇ.
ಅಕ್ಕತ್ತಪ್ಪ ರಘುವೀರ್ ಸಸ್ತ ಆಯ್ತು ಕಾಯಿಪಲ್ಯ ಏನು 10 10 ರೂಪಾಯಿ ಆಯ್ತು, ಒಂದೊಂದ್ ಕೆಜಿ ಕೊಡ್ರಿ, ಇದ್ರ ಬೇಡ.
ಇದು ಈ ಹಂಗ ಅವ್ರ ಮಾತ್ರ 60 ರೂಪಾಯಿ ಫಿಕ್ಸ್ ಅವ್ರಿಗೆ.
ಹಂಗಾರ ಬ್ಯಾಡ ಬಿಡಪ್ಪ, ಬ್ಯಾಡ ಬಿಡ, ಬ್ಯಾಡ ಹೋಗ್ಲಿ.
ಹಿರೇತನ ಮಾಡಿ ತಗೋಕ್ ನಿಂತಾಳ ಈಕಿ.
ಹಾ ಈಕಿಗೆ ಹೇಳಿದ್ರು ಕೇಳವಲ್ಲ, ಆಕೆನೋ ಬಂದ ಹಿರಿಯತನ ಮಾಡಿ ಬಂದಾಳ.
ತಗೋ ತಗೋ, ಹೋಗ್ಲಿ. ಅವ್ರು ಭಯ ಆತಾರ ಸಸಿಗೆ, ಮತ್ ಮಗಗ ಸಸಿಗೆ ಮತ್ ರಾತ್ರಿ ಏನ ಹೊರಗ್ ಹಾಕ್ಯಾರ ಅವ್ರು.
ಹಾ ನಾವು ಬೇಡ ಅಂದಿವೇವ, ತಾನ ಹಿರಿಯತನ ಮಾಡಿ ಬಂದಾಳ ಆಕಿ.
ಹಾ, ಇರ್ಲಿ, ತಗೋ ತಗೋಬೇಕ.
ಮೊದ್ಲಿನ ಮಂದಿ ಇದ್ರ ಹಂಗ ನೋಡದ.
ಮಾಡಿ ಬಂದಿರಲ್ಲ ನೀವು ಹಸನ್ಯಾಗ ಜಳಕ ಅದು ಮಾಡಿ
ಹಾ, ಯವ್ವ, ಹೆಂಗ್ ಕಾಣತ್ತೀವ ನಿನಗ?
ಅಯ್ಯ, ಒಂದ್ ನಮನಿ ನಾರಾತಿರ್ತಿ ನೋಡ.
ಇಲ್ಲ
ಹೇಳಿದೆ ನಾ ನಿಂಗ ಜಳಕ ಮಾಡಿ ಹೋಗುಣ ಅಂತಂದ.
ಇಲ್ಲ ಇಲ್ಲ, ಅಂದ್ರೆ ಇನ್ ಮೇಲೆ ಬಿಸಿಲಾಗ ಹೊಕ್ಕಿರ್ತೇವಲ್ಲ, ಮನಿಗೆ ಹೋಗಿ ಜಳಕ ಮಾಡ್ರ ಆತ್ ತಗೋರಿ ನಾವು.
ಹಾ, ನೋಡ ಅಲ್ಲಿ ತಗೋಣಕ್ ತಿಂದ ಮುಂದ್ ಮಾಡಾತಾರ.
ಎಲ್ಲ ಕೊಳ್ತಂಗ ಆಗಿದಾವ ಎಲ್ಲ ಟಮಾಟಿ ಅದು.
ಟಮಾಟಿ ಅಂಕಿ ಭಾಳ ಕೊಳ್ತಾವ ಯವ್ವ.
ಬಿಸಿಲಿಗೆ ಮನುಷ್ಯಾರ ತಡಿದಿಲ್ಲ, ಏನ್ ಮತ್ತೆ ತಾವು ತಡ್ತೇವು?
ನಾವು ಬ್ರಾಹ್ಮಣರದೇವೆ.
ಬ್ರಾಹ್ಮಣರದಿರ್ನ ಇಲ್ಲೇ ನಿಂತ ಒಂದ್ ಸರಿ ನೀರ್ ತೊಗೊಂಬಂದ್ ಕೊಡ್ರಿ, ತೊಳೆದ್ ಕೊಡ್ತೇನೆ ಇಲ್ಲೇ ನಾನು.
ನಿಮ್ಗೆ ಹಂಗಾದ್ರ
ಹಿರೇತನ ಮಾಡಿ ತಗೋಕ್ ನಿಂತೀವ.
ಹಾ, ಕೊಡು ಕೊಡು ಕೊಡು.
ತೋರ್, ಜಳಕ ಮಾಡಿ ಬಂದಿ ತಗೋ ಅಮ್ಮ.
ಹಾ ಒಂದೊಂದು ಕೆಜಿ ಕೊಡುವ.
ತಗೋ ಅಕ್ಕ.
1 ಕೆಜಿ ಹುಚ್ಚ ನಡ್ಸೋಣ ಏನ ನೆಟ್ಟ ನಡ್ಸೋಣ, ಆಕಿ ಆಕಿನ್ ಕೊಡ.
ಕೊಡತಿಲ್ಲ ಇಲ್ಲ.
ಹಾಂ, ಆಕಿನ್ ತಂದು ಕೊಡತ್ತಾರ ತಗೋ.
ನೀ ಹೋಗ್ ಬರ್ಬೇಕ ನಾ ಇನ್ನೊಮ್ಮೆ ಹೋಗಿರ್ ಬಾ. ಹೋಗ್, ನಿನ್ ಕಡೆ ಎಷ್ಟದಾವ ಈಗ ರೊಕ್ಕ ನೋಡ್ಬೇ ಅಮ್ಮ, ಕುಡುದ್ ಕುಡುದ್ ಬಂದ್ ಹೊಡಿತಾನ.
ಏನ್ ಅದಕ್ಕಂತ ತಗೋರೇವ ಈಗ ನ್ಯಾರ್ದೇವ.
ನೀ ಏನು ಊರ್ ಮುಂದೆ ಎಲ್ಲಾನು ಮಾನ ಮರ್ಯಾದೆ ಕಡಿಯಾಕತ್ತಿ ನನ್ನ ಮನ್ಯಾಗ ಅಷ್ಟ ಇರ್ತದ.
ಹೌದಾ?
ಏಯಪ್ಪ,
ಹಾ.
ಎದಕ್ ಕರ್ಕೊಂಡ್ ಬಂದಿ ಆಕಿನ? ನೀನ್ ಬೇಕಾ?
ಕಾಯಿಪಲ್ಲೆ, ಕಾಯಿಪಲ್ಲೆ ಮಾರ ಕರ್ಕೊಂಡ್ ಬಂದಾಳ್ರಿ ನನ್ನ.
ಹೌದು,
ತಗೋಯಮ್ಮ.
ಹಾ.
ಮತ್ತ ಸೆರೆ ಕುಡ್ದು ಬಂದಿ ಅಂತ ಬೇಕತ್ತಾಳಲ್ಲ, ಎಷ್ಟು ಸುಮಾರು ಐತಿ ಹುಡುಗಿಗೆ.
2 ಕೆಜಿ ಆತ, 1 ಕೆಜಿ ಬೆಂಡಿಕಾಯಿ ಕೊಡ.
ಹೌದ.
ಯಮ್ಮ, ಮತ್ತೆ ಹಂಗ
ಅವನು 1 ಕೆಜಿ ಕೊಡ್ರಿ.
1 ಕೆಜಿ ನೋಡಿ ನೋಡು.
ಹಾಕ
ಹಿಂಗಿರ್ಬೇಕು.
ಯಮ್ಮ. ಹೂ ತಗೋ, ಅಜ್ಜಿಗ ಒಂದ್, ನಿನಗೊಂದ್ ಕಿವ್ಯಾಗ ಇಟ್ಕೊಂಡ್ ಆರಾಮ್ ರಾತ್ರಿ ಮಕ್ಕೋರಿ
ಬೇಡ ಯವ್ವ ಹೂ.
ಬೇಡ ಯವ್ವ ನನಗೆ ಹೂಪ.
ಅಂತ.
ಏನ ನಿಂದು ಹೂ ಹಚ್ಚಿ ನನಗೆ ಬೇಕು ಬಿಡವ, ನಮಗೆ ರಾತ್ರಿಗೆ.
ಏನ್ ಮಾಡ್ತಿ ನೀನ?
ಹಾ, ರಾತ್ರಿಗೆ ಬೇಕಂತ ಅಲ್ಲಿ ಮಾಡಿದಿ, ಅಲ್ಲಿ ಕೊಟ್ಟಿ. ಈಗ ಮತ್ತೆ ಹರ್ಕೊಂಡು ಬಂದೇನು ನಾವು ಹೋಗಿ.
ಹೇ ಬಿಡ, ಹೋಗ್ಲಿ ಪಾಪ. ಅಮ್ಮ ಅಜ್ಜ ತಲ್ಯಾಗ ಒಂದ್ ಕಿವ್ಯಾಗ ಒಂದ್ ಇಟ್ಕೊಂಡ್ ಮಕ್ಕೊಂತಾರ.
ನಾವೆಲ್ಲ ಹಾಕೊಂಡಿವಿ ಯವ್ವ, ಬೇಡ.
ಬೇಡ.
ಮೊದಲೆಲ್ಲ ಮಾಡ್ಯಾರ ತಗೋವ್ರ, ನಾವು ಮಾಡ್ಬೇಕೀಗ.
ಕರ್ಕೊಂಡ್ ಕೊಡ್ರಿ. ಕರೆ ಆಡ್ಸ್ಬೇಕಾ?
ಒಂದ್ 10 ರೂಪಾಯಿ ಕೊಡು. ಏನ ಯವ್ವ ಅದ 10 ರೂಪಾಯಿ ಕೊಡ್ತಾರ ಪ್ಯಾಟ್ಯಾಗ.
ಅಯ್ಯ, ಬಾಳ್ ದುಡ್ಡು ಐತಿ ಅಮ್ಮ,
ನೀನು ಕಟ್ಟಿ ಕೊಟ್ಟಿದ್ದೇನ
5 ರೂಪಾಯಿ ಒಂದು ಹೊರಿ.
ಬಾಳ್ ದುಡ್ಡು ಐತಿ ತಗೋ.
ಯವ್ವ. ಇದ ಒಂದೊಂದ್ ಸರ್ತೆ ಬಂದಿದ್ದಿ, ತಗೊಂಡೇವ. ಇನ್ನೊಂದ್ ಸರ್ತೆಕ ನಿನ್ನ ಅಂತಕ್ ನೀನ್ ತಗೊಳ್ಬಾರ್ದು ಬಿಡು.
ಅಜ್ಜ ಏನ ನಮಗೂ ಒಂದ್ ಇಟ್ಕ.
ಇನ್ನೊಂದ್ಸಲ ಬರ್ತಾನ ಮಾಡಕ್ ಹೋಗ್ಬೇಡ ನೀನು.
ಊರ್ ಮಂದಿ ಬರ್ತಾರೆ ಏನ ಅಂತಿದ್ರ ಎಷ್ಟಾತು ಲೆಕ್ಕ ಮಾಡ್ಯವ?
ಲೆಕ್ಕ ಮಾಡಾಗ್ಯದ.
220 ರೂಪಾಯಿ ಆತ್ ನೋಡ್ಬೆ.
ಅಯ್ಯ, 10-10 ರೂಪಾಯಿ ಕೆಜಿ ಹೇಳೇನವ ನಾನು.
ಹಾ, 220 ರೂಪಾಯಿ ಆತ್ ಬೇ. ಅದ 10 ರೂಪಾಯಿ ಹೇಳಿದ್ರುನು.
ಏ ಮತ್ತೆ ಎಲ್ಲ ಕೆಜಿ ಮ್ಯಾಗ ತೊಗೊಂದ್ರಿ ಅಲ್ರಿ, ಅದಕ್ಕೆ.
100 ರೂಪಾಯಿ ಆಯ್ತು ನೋಡು. 100 ರೂಪಾಯಿ ಕೊಡ್ತೇನೆ ನೋಡು. ಹಂಗಂದ್ರ ಕೊಡು, ಇಲ್ದ್ರ ಬೇಡ, ಹಾಕೊಂಡು ಹೋಗು.
ನನ್ಗೆ ಹೇಳಿದೆ, ಅದಕ್ಕ ಮುಂದಿನ ಓಣಿಗೆ ಹೋಗುನ್ ಬಾ, ಇಲ್ಲಿ ಸರಿ ಇಲ್ಲ ಅಂತಂದ.
ನೀವು ಹೋಗ್ರಿ, ಹೊಳ್ ತಗೊಂಡ್ ಹೋಗ್ರಿ, ಬೇಡ ನಮ್ಗೆ.
ಅವ್ನ ಮೊದ್ಲಿನ ಕಾಲದ ಅಮ್ಮಗಳವ್ರೆಲ್ಲ 10 ರೂಪಾಯಿದಾಗ ಯಾವಾರದವ್ರ ಅವ್ರ.
ಹೌದು,
ನೀವ ಜಳಕ ಅದು ಮಾಡಿ ಬಂದಿಲ್ಲ, ಅದಕ್ ನಮ್ಮ ಅತ್ತಿ ಬೇಕತ್ತಾಳು.
ಈ ಬ್ರಾಹ್ಮಣರ ಮನೆಗೆ ಬಂದ್ರೆ ಹೆಂಗ ನೋಡ, 5 ರೂಪಾಯಿ ಕೇಳ್ತಾರ ಅವ್ರ.
100 ರೂಪಾಯಿ
ತಗೋ, ಇದ್ದಟ್ರಿ ಇರುವಲ್ಯಾಗ ತಗೋ, ಮತ್ತೇನು ಮಾಡೋದು.
ತಗೋ 100 ರೂಪಾಯಿ ತಗೋ.
ಹಾ, ಕೊಡ 100 ರೂಪಾಯಿ ಹೊಳ್ಳಿ.
100 ರೂಪಾಯಿ ಹೊಳ್ ಕೊಡ್ರಿ ನಮ್ಗೆ.
100 ರೂಪಾಯಿ ಅಮ್ಮಾರ, ಆಮೇಲೆ ಇಲ್ಲೇ ಸಂಧ್ಯಾಗ ಹೋಗಿ ಬರ್ತೇನ್ರಿ.
ಯಪ್ಪ, ಅಂದ್ ಕಟ್ಕೊಂಡು ಅದಿ ಮತ್ತ ಮತ್ತ ಊರ್ ಕಡೆ ನಿನ್ನೇನು ಹುಡುಕೊಂತ ಹೋಗುದ್ ನಾವು?
ಇಲ್ಲ ಇಲ್ಲ, ಇಲ್ಲೇ ಸಂಧಿಗೆ ಹೋದಾನ ತಗೊಂಡ್ ಬರ್ತೇನ್ರಿ ಇಲ್ಲೇ.
ಅಲ್ಲ, ನಿನ್ನ ಹುಡುಕೊಂತ ಎಲ್ಲಿ ಹೋಗುದ್ ನಾವ?
ಸಂಧ್ಯಾಗ ಚಿಲ್ಲರ್ ತೊಗೊಂಬರಾಕ್ ಹೊಂಟಿ ಏನಪ್ಪ?
ಅಲ್ಲಿ ಇಷ್ಟು ಕಾಯಿಪಲ್ಯ ಮಾರಿದಿ, ರೊಕ್ಕಿಲ್ಲ ನಿನ್ನಂತ್ಯಾಕ.
ಇಲ್ರಿ ಅಮ್ಮಾರ, ನಿಮ್ದ ಬೋಣಿಗೆ ಇದು, ಫಸ್ಟ್ ಬೋಣಿಗೆ.
ಬೇಡಪ್ಪ, ಕೊಟ್ಟ ಹೋಗು, ಇಲ್ದ್ರ ನಿನ್ ಕಾಯಿಪಲ್ಯ ತಗೊಂಡ್ ಹೋಗು, ನಮ್ಮ ರೊಕ್ಕ ಕೊಡು.
ಕೊಡ್ ಕೊಡ, ಅವು ಮುಚ್ಚಿ ಇಟ್ಕೊಂಡಿದ್ದ.
ಇಲ್ಲೇ ಹೋಗಿ, ಇಲ್ಲೇ ಸಂಧಿಗೆ ಹೋಗಿ ಬರ್ತಾನಲ್ರಿ.
ಬೇಡ ಬೇಡ, ಎಲ್ಲಿ ಹೋಗು, ನಿನ್ ಮ್ಯಾಗ ಹೆಚ್ಚಿಗೆ ಇಲ್ಲ ಏನಪ್ಪ.
ಮುಚ್ಚಿಟ್ಕೊಂಡಿದ್ ಕೊಡ. ಚಡ್ಡಿ ಇದು, ಚಡ್ಡಿ ಕಿಸೆದಾಗ, ಅಂಗಿನ ಕಿಸೆದಾಗ ಇಟ್ಕೊಂಡಿದ್ ಕೊಡ್ತೇನ ಇಲ್ಲ?
ಏನ್ ಏನು ಇಲ್ಲ ಇಲ್ಲ ಇಲ್ಲ,
ಗಿರಾಕಿ ಕಳ್ಕೊಂತೇನ ಈಗ?
ಏನಿಲ್ಲ. ಇಲ್ಲ ತಗೋ, ನೀನ ಕೊಡ, ನಿನ್ನ ಕೊಡ್ ತೆಗದ.
ಬಾರ ಬರ್ಗಟ್ ಹಿಂಗ ಹೇಳಾರ ಭಾಳ ಮಂದಿ ಬಾರ.
ಇಲ್ಲೇ ಕೊಡುವ, ಇಲ್ಲಿ ನೀನಂತೆಲ್ಲ ಇಟ್ಕೊಂಡಿ.
ಹಾ.
ಇಟ್ಕೊಂಡನ ಬೇ ಅವನ.
ಹಿಂಗ ಮಾಡಿದ್ರೆ ವ್ಯಾಪಾರಕ್ಕ ಎಲ್ಲಾರ ನಿಮಗ ಸರ್ದಾಡಿ ಕೊಡ್ಬೇಕವ್ವ.
ಇಲ್ರಿ ಅಮ್ಮಾರ, ಹಂಗ ಮಾಡ್ತೇನೆ ತಗೋರಿ, ಇನ್ನು ಸರ್ದಾಡ್ಲೇನ ಕೊಡ್ತೇನ್ರಿ ನಾನ.
ಯಾವ ಮಾಡ್ತೇನೆ ನೋಡಪ್ಪ.
ನೀನಾರ ಸೇರ್ಬೇಕಂತ ನಾನಾರ ಸೇರ್ಬೇಕಂತ ತಗೋ, ಸರ್ದಾಡೋನು.
ಬ್ಯಾಡ ಬ್ಯಾಡ, ಇಬ್ರು ಜೋಡಿಲೇ ಇರು. ನೋ ಬಾ, ಹೊಲ್ಸ್ ಬಾ, ಹೋಗುನ.
ತಗೋ, ಈಗ ಬ್ರಾಹ್ಮಣರ ಮನೆಗೆ ಬಂದ್ರೆ ಹಿಂಗ ನೋಡ, ಅರ್ಧಕ್ಕರ್ಧ ರೇಟ್ ಕಡಿಮೆ ಮಾಡ್ತಾರ.
ಹಾ, ಅದಕ್ಕ ಹೇಳಿದೆ ನಾ, ಮುಂದಿನ ಓಣಿಗೆ ಹೋಗುನ್ ನಡಿ ಅಂತಂದ.
ಬಗ್ಗಿ ಬಿಡ್ಲಿ ನೀನು.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನನ್ನು ಒತ್ತಿ ಲೈಕ್ ಮಾಡಿ.